Thank you.
ಇದು
Show piece ಹಾಕಂತಾರ.
Evening ಟೈಮಲ್ಲಿ ದತ್ತಂಬರಿ ಕಡೆ ಹೊರಟಿದ್ದೀವಿ ಶಾಪಿಂಗ್ ಮಾಡೋದಕ್ಕೆ. ಹಾಗೆ ಅಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಇದೆ, ಅಲ್ಲಿ ಊಟ ಮಾಡ್ಕೊಂಡು ಬರೋಣ ಅಂತೇಳಿ ಇವಾಗ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಹೆಂಗಾದ್ರೂ ಲಾಸ್ಟ್ ಡೇ ಒಂಥರ ಚೆನ್ನಾಗಿರುತ್ತೆ ಟ್ರೈನಲ್ಲಿ ಹೋಗೋದಕ್ಕೆ ಟ್ಯಾಕ್ಸಿಗಿಂತ. ಟ್ಯಾಕ್ಸಿಲಿ ಅಂದರೆ ಸುಮ್ಮನೆ ಒಳಗಡೆ ಕೂತ್ಕೊಂಡಿರಬೇಕು, ಎದುರುಗಡೆನೇ ಇರೋದು. ಸೈರನ್ ನೋಡ್ಕೊತಿದ್ದಾನೆ. ಹೋಟೆಲ್ ನೋಡಿ ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಹೋಟೆಲೇ ಇತ್ತು. ಯೂನಿವರ್ಸಲ್ ಸ್ಟುಡಿಯೋ ಎಲ್ಲ ಹತ್ತಿರದಲ್ಲೇ ಇದ್ದದಕ್ಕೆ ಜನ ಜಾಸ್ತಿ ಬರ್ತೋಳಿ ಎಲ್ಲ ಭರ್ಜರಿ ಹೋಟೆಲ್ಗಳೇ.
ಸೇಮ್ ಹೈಟ್ ನಂಗಳು ಹೋಟೆಲ್.
ಹಾಂ, ಹಾಕಿದ್ದ ನೋಡಿ, ಚಂದ ಕಾಣುತ್ತೆ.
ಚಳಿ.
ನೈಟ್ ಟೈಮಲ್ಲಿ ನೋಡೋದಕ್ಕೆ ತುಂಬಾನೇ ಚಂದ ಮಾತ್ರ. ಎಲ್ಲ ಕಡೆ ಲೈಟ್ ಹಾಕಿದಾಗ.
ಫೋರ್ಟ್.
ನೈಟ್ ಒಂದ್ ರೌಂಡ್ ಓಡಾಡ್ಕೊಂಡು ಹೋಗ್ತೀವಿ ನಾವು ಹೆಚ್ಚಾಗಿ. ಡೈಲಿ ನಾವು ಬರೋದೇ ರಾತ್ರಿ 11 ಗಂಟೆ ಹಿಂಗೆ ಆಗ್ತಾ ಇತ್ತು. ನಾವು 9 ಡೇಸ್ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು ಮಾತ್ರ. ನಾಳೆ ಹೊರಡೋದು ಒಂಥರ ಖುಷಿ, ಒಂದು ಕಡೆ ತುಂಬ ಬೇಜಾರು ಕೂಡ ಆಗ್ತಾ ಇದೆ. ಯಾಕೆಂದರೆ ನ್ಯೂಸಲ್ಲಿ ನೋಡಿ ತುಂಬಾ ಬೇಜಾರಾಯಿತು ಕಾಶ್ಮೀರದ ಸುದ್ದಿ ಕೇಳಿ. ನಾವು ಇಂಡಿಯನ್ ಹೋಟೆಲಿಗೆ ಹೋದಾಗೆಲ್ಲ ಅದೇ ಎಲ್ಲರೂ ಡಿಸ್ಕಷನ್ ಮಾಡ್ಕೊಂಡಿದ್ದಾಗಿತ್ತು. ಕೇಳಿದ್ರೆ ತುಂಬ ಬೇಜಾರಾಗತ್ತೆ ಮಾತ್ರ ಒಂಥರ. ಅದನ್ನು ನೋಡಿದಂಥ ಗಂಡನ ಕಳ್ಕೊಂಡವರು, ಮಕ್ಕಳು ಅವರೆಲ್ಲ ಎಷ್ಟು ನೋವು ಪಟ್ಟರು, ನಮಗೇನೆ ಅಷ್ಟು ನೋವಾಗತ್ತೆ. ಇದು ಒಂಥರ ನಮ್ಮ ದೇಶಕ್ಕೆ ಒಂದು ನೋವಿನ ವಿಷಯ ಅಂತ ಹೇಳ್ಬೋದು. ಅದೆಷ್ಟು ಕ್ರೂರ ಮನಸ್ಸಿರ್ಬೋದು ಅವರಿಗೆ, ಮನುಷ್ಯರ ಜೀವನಕ್ಕೆ ಬೆಲೆನೇ ಇಲ್ವಾ ಹಾಗಿದ್ರೆ ಅಂತೆಲ್ಲ ಅನಿಸುತ್ತೆ. ಎಲ್ಲ ಪಾಪ ಇವಾಗ ಪ್ರವಾಸಕ್ಕೆ ಅಂತ ಹೋಗಿ ಎಂಜಾಯ್ ಮಾಡ್ತಿರುವಂಥ ಟೈಮಲ್ಲಿ ಗೊತ್ತಿಲ್ಲದಿರೋ ಥರ ಅಮಾಯಕರನ್ನು ಕೊಲೆ ಮಾಡೋದು ಎಷ್ಟು ಸರಿ? ನಾವು ಕೂಡ ಕಾಶ್ಮೀರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಅಕ್ಟೋಬರ್ ಟೈಮಲ್ಲಿ. ಆಮೇಲೆ ಥೈಲ್ಯಾಂಡಿಗೆ ಹೋಗಿರೋದ್ರಿಂದ ಕಾಶ್ಮೀರ ಕ್ಯಾನ್ಸಲ್ ಮಾಡಿದ್ವಿ. ಅಪ್ಪ ಅಮ್ಮನ ಕೇಳಿದ್ವಿ, ಅವರು ಬರಲ್ಲ ಅಂದರು. ಅತ್ತೆ ಮಾವನ ಅಪ್ಪ ಅಮ್ಮನ ಕೇಳಿದ್ವಿ, ಅವರೆಲ್ಲ ಬರಲ್ಲ ಅಂದರು. ಅತ್ತೆ ಎಲ್ಲ ಹೇಳ್ತಾಯಿದ್ರು ಅಲ್ಲೆಲ್ಲ ಹೋಗೋದಕ್ಕೆ ಭಯ, ಬೇಡ ನಾವು ಬರಲ್ಲ ಅಂತೇಳಿ. ಸರಿ, ಆಮೇಲೆ ನಾವು ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಈಗ ಟ್ರೈನಲ್ಲಿ ಹೋಗಬೇಕು ಅಂತ ಹೊರಟಿದ್ದೀವಿ. ಸ್ಟೇಷನ್ ಇಲ್ಲೇ ಪಕ್ಕದಲ್ಲೇ ಇದೆ, ಸೋಲ್ ಸಿಟಿ. ಆರುಷಿ ಮಾಡ್ತೀನಿ ಟಿಕೆಟ್, ಒಂದು ಟಿಕೆಟ್ ಆರುಷಿ ಮಾಡ್ಲು ಕೊಡೆ ಪಾಪ, ಕಾಯ್ತೀನಿ ತಗೊಂಡು. ಮಕ್ಕಳಿಗೆ ಈ ಟಿಕೆಟ್ ಮಾಡೋದಂದ್ರೆ ತುಂಬಾನೇ ಖುಷಿ.
ನಂಗೆ.
ಇವಾಗ ಇಲ್ಲಿ ಅಮೌಂಟ್ ಹಾಕ್ತಿದ್ದಂಗೆ ಟಿಕೆಟ್ ಕೂಡ ಬರುತ್ತೆ, ಮತ್ತು ಎಕ್ಸ್ಟ್ರಾ ಚೇಂಜ್ ಇದ್ದರೆ ಕೆಳಗಡೆ ಅದು ಕೂಡ ಬಿದ್ದಿರುತ್ತೆ. ಈಗ 360 ಯೆನ್ ಆಯಿತು. ಟಿಕೆಟ್ ಬಂತದೆ.
270.
ಮಕ್ಕಳಿಗೆ ಇಲ್ಲಿ ಟ್ರೈನ್ ಟಿಕೆಟ್ ಮಾಡೋದು ಒಂಥರ ಗೇಮ್ ಥರ ಆಗ್ಬಿಟ್ಟಿತ್ತು. ಅದಕ್ಕೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಮಾಡ್ತಾ ಇದ್ರು. ಟಿಕೆಟ್ ಮಾಡೋದಂದ್ರೆ ತುಂಬಾನೇ ಇಷ್ಟ. ಇಬ್ರು ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಮಾಡ್ತಾ ಇರ್ತಾರೆ. ಯೂನಿವರ್ಸಲ್ ಸ್ಟುಡಿಯೋ ನಿಶಿಕುಜೋ ಹೋಗ್ಬೇಕು ನಾವಿವಾಗ. ಇಲ್ಲಿ ಟ್ರೈನಿಗೆ ಕಾಯ್ಬೇಕಂತಿಲ್ಲ, ಟ್ರೈನು ಬರ್ತಾನೆ ಇರುತ್ತೆ, ಅಷ್ಟೇ ರಶ್ ಕೂಡ ಇರುತ್ತೆ. ತುಂಬಾನೇ ರಶ್ ಇತ್ತು. ಇವಾಗ ನಾವು ಇನ್ನೊಂದು ಸ್ಟೇಷನ್ಗೆ ಹೋಗಿ ಹೋಗ್ಬೇಕು.
ಎಕ್ಸಿಟ್ ಎಲ್ಲ ಹೋಗ್ತಿಲ್ಲ.
ಇಲ್ಲೇ ಟಿಕೆಟ್ ತಗೊಬರೋನಿ. ಕುಜೋಗ್ ಬಂದ್ವಿ. ಇಲ್ಲಿಂದ ದತ್ತುಂಬರಿಗೆ ಹೋಗ್ಬೇಕು ನಾವು ಇನ್ನೊಂದು ಟ್ರೈನಿಗೆ. ಬಂದು ಆಗಲೇ 10 ಡೇಸ್ ಆಯಿತು. ಆವಾಗ ನಾನು 9 ಡೇಸ್ ಅಂದೆ, ಅಲ್ಲ 10 ಡೇಸ್ ಆಯಿತು. ನಮ್ಗೆ ಇವಾಗ ಇಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗೋಯ್ತು ಓಡಾಡೋದಕ್ಕೆ ಎಲ್ಲ. ಟ್ರೈನಲ್ಲಿ ಓಡಾಡೋದು ಅಂದರೆ ತುಂಬಾ ಮಜಾ. ಇನ್ನೊಂದು ದಿವಸ ಅಷ್ಟೇ, ಆಮೇಲೆ ನಾವು ಇದನ್ನ ಮಿಸ್ ಮಾಡ್ಕೋತೀವಿ ತುಂಬಾ. ಡೇಸಿಂದ ಟ್ರೈನಲ್ಲಿ ಎಷ್ಟೊಂದು ತಿರುಗಿದ್ದೀವಿ, ಬೆಳಗ್ಗೆಯಿಂದ ಸಂಜೆವರೆಗೂ ತಿರುಗಿದ್ದೀವಿ. ರಾತ್ರಿ 11 ಗಂಟೆ ಎಲ್ಲ ಆಗ್ತಿತ್ತು ನಾವು ಬರೋದಕ್ಕೆ. ಹೆಚ್ಚಾಗಿ ನಾವು ಬರೋದು ರಾತ್ರಿ ಲೇಟಾಗೇ ಆಗ್ತಿತ್ತು, ಎಲ್ಲ ಕಡೆ ಓಡಾಡ್ಕೊಂಡು ಬರೋವರೆಗೆ. ಒಂಥರ ಚೆನ್ನಾಗಿತ್ತು. ನಾವು ಲಂಡನ್ನು, ಪ್ಯಾರಿಸ್ ಮತ್ತು ಸ್ವಿಟ್ಜರ್ಲೆಂಡ್ ಎಲ್ಲ ಹೋದಾಗ ಮೇಕ್ my trip ಅವ್ರ ಜೊತೆಗೆ ಹೋಗಿದ್ವಿ. ಆವಾಗ ನಮಗೆ ಯಾವುದೇ ಥರ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಅವರು ಹೇಳ್ದಲ್ಲಿ ಇಳಿಯೋದು ಹತ್ತೋದು ಅಷ್ಟೇ ಇತ್ತು. ಕೆಲವೊಂದಿಷ್ಟು ಪ್ಲೇಸ್ ಹೆಸರು ಕೂಡ ನಮಗೆ ಗೊತ್ತಿರಲಿಲ್ಲ. ಈಗ ನಾವೇ ಓಡಾಡಿದ್ದಕ್ಕೆ ಎಲ್ಲ ಕಡೆ ಹೆಸರು ಕೂಡ ಗೊತ್ತು, ಹೇಗೆ ಓಡಾಡಬೇಕು ಎಲ್ಲ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಮಾತ್ರ. ಅಲ್ಲಿದ್ದೀವಿ ನಾವು ನಾಂಬಾ ಸ್ಟೇಷನ್. ಇದು ಒಸಾಕ ನಾಂಬಾ ಸ್ಟೇಷನ್. ಇದು ನೋಡಿ, ಈ ಥರ ಪಟ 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 ಅಂತ ಓಡ್ತಾ ಇರಬೇಕು. ಜಪಾನ್ ಜನರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಏಜ್ ಆದವರು ಕೂಡ ಇಲ್ಲಿ ವರ್ಕ್ ಮಾಡ್ತಾನೆ ಇರ್ತಾರೆ. ಏಜ್ ಒಂದು ನಂಬರ್ ಅಷ್ಟೇ ಅಂತ ಹೇಳ್ತಾರೆ. ದಿನ ಟ್ರೈನಲ್ಲಿ ಓಡಾಡುವವರಿಗೆ ಬೇರೆ ಎಕ್ಸಸೈಸೇ ಬೇಡ, ಹತ್ತಿ ಇಳಿದು ಓಡಿನೇ ಒಂದು ಎಕ್ಸಸೈಸ್ ಆಗ್ತದೆ. ಜಪಾನಲ್ಲಿ ಎಲ್ಲ ಕಡೆ ಈ ಥರ ಓಡಾಡಲೇಬೇಕು, ನಡೀತಾ ನಡೀತಾನೆ ಇರಬೇಕು. ಇಲ್ಲಿ ಅವರೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆ ಎಲ್ಲರೂ ಕೂಡ ತುಂಬಾ ಸಣ್ಣ ಇರ್ತಾರೆ, ಸ್ಲಿಮ್ ಆಗಿರ್ತಾರೆ, ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತಾರೆ. ಇಲ್ಲಿ ಹೊಟ್ಟೆ ಬಂದವರೆಲ್ಲ ನೋಡೋದಕ್ಕೆ ನಮ್ಗೆ ಯಾರೂ ಸಿಕ್ಕಿಲ್ಲ. ಇಲ್ಲೆಲ್ಲ ತುಂಬ ಸ್ಮಾರ್ಟಾಗಿರ್ತಾರೆ ಮಾತ್ರ.
ನಾವು ಕೆಲವೊಂದಿಷ್ಟು ಬ್ಯಾಗ್ ತಗೊಳ್ಳೋಣ ಅಂತ ಬಂದಿದ್ದೀವಿ, ಯಾಕೆಂದರೆ ಇಲ್ಲಿನ ನೆನಪಿಗೋಸ್ಕರ ಗಿಫ್ಟ್ ಎಲ್ಲ ಕೊಡೋದಕ್ಕೆ ಅಂತೇಳಿ.
ಮಿಲ್ಕ್ ಟೀ ಎಲ್ಲರೂ ಕುಡಿತಾರೆ ಬೋಬಾಸ್ ಅಂತ.
ಇವತ್ತು ಯಾರೂ ಇಲ್ಲ ಇಲ್ಲಿ ಅಷ್ಟೆಲ್ಲ, ಎಲ್ಲ ಒಂದಿಬ್ಬರು ಇದ್ದಾರೆ ಅಷ್ಟೇ. ನೈಟ್ ಟೈಮ್ ಇಲ್ಲೆಲ್ಲ ಓಡಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಇಲ್ಲೆಲ್ಲ ಲೈಟ್ ಹಾಕಿರ್ತಾರಲ್ಲ, ಕಣ್ಣಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು. ಇವಾಗ ನಾವು ಇಂಡಿಯನ್ ರೆಸ್ಟೋರೆಂಟ್ ಕಡೆಗೆ ಹೋಗ್ತಾ ಇದ್ದೀವಿ ಊಟ ಮಾಡೋದಕ್ಕೆ ಅಂತೇಳಿ.
ಹಲೋ.
ನೋಡಿ, ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ದಿವಸದಿಂದ ನಾವು ಇದೇ ರೋಡಲ್ಲೇ ಓಡಾಡ್ತಾ ಇದ್ದೀವಿ, ಯಾಕೆ ಅಂದರೆ ಊಟಕ್ಕೆ ಬರ್ತಾ ಇರೋದ್ರಿಂದ. ಎಲ್ಲರ ಕೈಲೂ ಬಾಟ್ಲಿದ್ದು. ಮತ್ತು ಫ್ರೈಡೆ ಅಂತ ಹೇಳ್ಬಿಟ್ಟು ತುಂಬ ಜನ ಇದ್ದಾರೆ ಇಲ್ಲಿ, ಯಾಕೆಂದರೆ ಸ್ಯಾಟರ್ಡೆ ಸಂಡೇ. ಬೈಕ್ ಚಂದಿದ್ದಾನೆ, ಬೈಕ್ ಡಿಫ್ರೆಂಟ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಸರ ಇತ್ತು ನೋಡಿ, ರುದ್ರಾಕ್ಷಿ ಮಾಲೆನಿದ್ದು. ಎಲ್ಲ ಇಂಡಿಯಾ ಕಡೆದು ಐಟಮ್.
ಅಲ್ಲ, ನೀ ಹಾಕಿ.
ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ನಾನು ಸ್ಟಿಕ್ಕಿ ರೈಸ್ ತಗೊಂಡಿದ್ದೀನಿ. ಆರುಷಿ, ಖುಷಿ ಎಲ್ಲ ನಾರ್ಮಲ್ ರೈಸ್ ತಗೊಂಡಿದ್ದಾರೆ, ಇಂಡಿಯನ್ ರೈಸ್.
ನಮ್ಮ ಗಾಯತ್ರಿ ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಜಪಾನ್ ರೈಸ್ ಉಣ್ತಿದ್ದಾಳೆ.
ನಾನು ಚಾಪ್ಸ್ಟಿಕಲ್ಲಿ ತಿಂತೆ. ತಡಿ, ಇದು ಸ್ಟಿಕ್ಕಿ ರೈಸ್ ಒಂದು ಸ್ವಲ್ಪ ಇದ್ರಲ್ಲಿ ಈಸಿ ಆಗ್ತಾ ಹೋಯ್ತು.
ನಂಗೆ ಇದೊಂಥರ ಟೇಸ್ಟ್ ನಂಗೆ. ಇದಕ್ಕೆ ದಾಲ್ ದಾಲ್ ರಾಶಿ ಚಲೋ ಆಗ್ತದೆ.
ಇದಕ್ಕೆ ಈಸಿಯಾಗಿ ಚಾಪ್ಸ್ಟಿಕಲ್ಲಿ ತಿನ್ಲಕ್ಕ.
ಎಲ್ಲ ಸಿಕ್ಕಾಪಟ್ಟೆ ದುಬಾರಿ ಊಟ ಎಲ್ಲ, ನೀನು ಖಾಲಿ ಮಾಡು.
ಇವಾಗ ರಾತ್ರಿ 10 ಗಂಟೆ ಆಯಿತು. ಊಟ ಮುಗಿಸ್ಕೊಂಡು ಬಂದ್ವಿ, ಇನ್ನು ಹೋಟೆಲ್ ಕಡೆಗೆ ಹೊರಡ್ತಾ.
ಎಂತ ಎಂತ?
ರಾತ್ರಿ 10:30 ಆದ್ರೂ ನೋಡಿ ಎಷ್ಟೊಂದು ಜನ ಓಡಾಡ್ತಾ ಇರ್ತಾರೆ.
ಈಗ ನಾವು ನಿಶಿಕುಂಜಿ ಸ್ಟೇಷನ್ಗೆ ಹೋಗ್ಬೇಕು. ಇಲ್ಲಿಂದ ನಿಂಬಾ ಸ್ಟೇಷನಲ್ಲಿ ಇದ್ದೀವಿ. ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಹೆಚ್ಚಾಗಿ ಎಲ್ಲರೂ ಮಾಸ್ಕ್ ಹಾಕ್ಕೊಂಡೇ ಓಡಾಡ್ತಾರೆ. ಯಾರು ನೋಡಿದ್ರು ನೀವು ಹೆಚ್ಚಾಗಿ ಮಾಸ್ಕ್ ಹಾಕ್ಕೊಂಡವ್ರನ್ನೇ ನೋಡ್ಬೋದು ಇಲ್ಲಿ. ನಮಗೆ ದಂತೊಂಬರಿಗೆ ಹೋಗಿ ಬರೋದಕ್ಕೆ ಟ್ರೈನ್ ಆಗಿರೋದ್ರಿಂದ 1,500ಕ್ಕೆ ಆಯಿತು. ನಿನ್ನೆ ಬರೀ ಕ್ಯಾಬಿಗೆನೆ ನಮಗೆ ಒನ್ ಇದಕ್ಕೇನೆ 6,000 ಎನ್ ಆಗಿತ್ತು.
ಹೌದು, ಹಿಂಗೆ ಹೋಗಿ.
ಹಂಗೆ ಒಬ್ಬಲು ಬತ್ತೋದು.
ಇವತ್ತು ಲಾಸ್ಟ್ ಡೇ ಇನ್ ಜಪಾನ್. ಟ್ರೈನಲ್ಲಿ ಬಂದ್ವಿ, ತುಂಬ ಚೆನ್ನಾಗಾಯಿತು. ಜಪಾನ್ ಒಳ್ಳೆ ಮಜಾ ಬಂತು. ಫುಲ್ ನಾವು ನಾವೇ ಓಡಾಡ್ಕೊಂಡಿದ್ದು ನಿಜ ತುಂಬ ಚೆನ್ನಾಗಾಯಿತು. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ
ಫಸ್ಟ್ ಒಂದಿನ, 2 ದಿನ.
ಫಸ್ಟ್ ಡೇ ಸ್ವಲ್ಪ ನಮಗೆ ಇದೆಲ್ಲ ಟ್ರೈನ್ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಮಾತ್ರ ಕಲಿತಿರೋದ್ರಿಂದ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು.
ಸ್ವಲ್ಪ ಹುಡುಕ್ಬೇಕಾಗಿತ್ತು ಎಲ್ಲರನ್ನು ಕೇಳ್ಕೊಳ್ತಾ.
ಸಾಕು ಬೇಕಾಗ್ಬಿಟ್ಟಿತ್ತು. ಬಟ್ ಸೆಕೆಂಡ್ ಡೇ ಇಂದ ತುಂಬ ಚೆನ್ನಾಗಾಯಿತು. ಫಸ್ಟ್ ಡೇ ಚೆನ್ನಾಗೇ ಇತ್ತು, ಬಟ್ ಸುಸ್ತು ತುಂಬ ಆಗಿತ್ತು ನಮಗೆ. ಫ್ಲೈಟಿಂದ ಬಂದಿದ್ದು ಕೂಡ ಲೇಟ್ ಆಗಿತ್ತು, ನಿದ್ದೆ ಚೇಂಜ್ ಆಗಿತ್ತು, ಜೆಟ್ ಲ್ಯಾಗ್ ಆಗಿತ್ತು. ಮತ್ತು ಊಟ ತಿಂಡಿ ಇಲ್ಲಿದೆ ಇದು ಪ್ರಾಬ್ಲಮ್ಮು. ನಾವು ನಮ್ದು MTR ತಂದ್ಕೊಂಡಿದ್ದು ತಿಂತಿದ್ವಿ.
ಚಪಾತಿ.
ಅದು ಬೇರೆ ಫಸ್ಟ್ ಡೇ ಬಿಸಿನೇ ಆಗ್ತಿರ್ಲಿಲ್ಲ ಓವನಲ್ಲಿ. ನಮಗೂ ಬೇರೆ ಸುಸ್ತಾಗ್ಬಿಟ್ಟು ಫಸ್ಟ್ ಡೇ.
ಒಂಥರ ಇಲ್ಲಿ ಬಂದು ಎಲ್ಲವೂ ನಮ್ಗೆ ಹೊಸದಾಗಿತ್ತು ಮೊದಲನೇ ದಿನ.
ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಮಾತಾಡೋದು ಎಲ್ಲದಕ್ಕೂ.
ಎರಡನೇ ದಿನದಿಂದ
ಮತ್ತೆ ಟ್ರೈನ್ ಫುಲ್ ಹೊಸದು, ಸಿಟಿ ಹೊಸದು, ಎಲ್ಲ ಹೊಸದಾಗಿರೋದ್ರಿಂದ ಫಸ್ಟ್ ಡೇ ತುಂಬ ಕಷ್ಟ ಆಯಿತು.
ಇವಾಗ ಆರಾಮ ಜಪಾನಲ್ಲಿ.
ಮ್ಯಾನೇಜಬಲ್ ಟೈಪ್. ಅಲ್ಲಿ ಪೀಪಲ್ನೆಲ್ಲ ಕೇಳಿ ನಾವು ಮೆಟ್ರೋ ಎಲ್ಲ ಓಡಾಡಿ. Overall Japan was a very good vacation ಅಂತಲೇ ಹೇಳ್ಬೋದು. ಫುಲ್ ಎಂಜಾಯ್ ಮಾಡಿದ್ವಿ. ಪರ್ಫೆಕ್ಟ್ ವೆಕೇಶನ್, ತುಂಬ ಚೆನ್ನಾಗಿತ್ತು. ಅಪ್ಪಂಗೆ thanks ಹೇಳಬೇಕು, ಅಮ್ಮಗೂ thanks ಹೇಳಬೇಕು, ಎಲ್ಲರಿಗೂ thanks ಹೇಳಬೇಕು. ಸಖತ್ ಅಂದರೆ ಸಖತ್ತಾಯ್ತು.
ಹಸ್ಬೆಂಡ್ಗೆ ತುಂಬಾನೇ thanks ಹೇಳಬೇಕು ಇಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ. ಬರೋ ಐಡಿಯಾ ಮಾಡಿದ್ದು ನಾವು ಆದರೂ ಕೂಡ ಖರ್ಚೆಲ್ಲ ಅವ್ರದ್ದೇ ಆಗಿರೋದ್ರಿಂದ ಅವರಿಗೆ ತುಂಬಾನೇ thanks ಹೇಳಬೇಕು. ತುಂಬ ಚೆನ್ನಾಗಾಯ್ತು. ಇವಾಗಂತೂ ಜಪಾನಲ್ಲಿ ಆರಾಮಾಗಿ ನಾವು ಹೇಗೆ ಬೇಕು ಹಾಗೆ ಓಡಾಡುವಷ್ಟು ರೂಢಿ ಆಯಿತು ನಮಗೆ. ಬಸ್ಸಲ್ಲಿ ಇರಲಿ, ಟ್ರೈನಲ್ಲಿ ಇರಲಿ, ಕ್ಯಾಬಲ್ಲಿ ಇರಲಿ ಅಥವಾ ನಡ್ಕೊಂಡೇ ಆಗಿರಲಿ, ಆರಾಮಾಗಿ ಹೇಗೆ ಬೇಕೋ ಹಾಗೆ ಓಡಾಡಿ ಎಲ್ಲಿ ಬೇಕಾದರೂ ಹೋಗ್ತೀವಿ ಅನ್ನುವಷ್ಟು ಕಾನ್ಫಿಡೆನ್ಸ್ ಬಂದೋಯ್ತು ನಮಗೆ. 10 ಡೇಸ್ ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಿಲ್ಲ. ಬೆಳಿಗ್ಗೆ ಹೊರಟವರು ನಾವು ಬರೋವರೆಗೆ ರಾತ್ರಿ ಆಗ್ತಾ ಇತ್ತು. ಆರುಷಿ ಅಪ್ಪ.
ಇಲ್ಲಿ ಬೆಳಗ್ಗೆ ಚಳಿ ಇರುತ್ತೆ, ಮಧ್ಯಾಹ್ನ ಬಿಸಿಲು, ಮತ್ತೆ ಮತ್ತೆ ಸಂಜೆ ಮತ್ತೆ ಸಖತ್ ಚಳಿ, ರಾತ್ರಿ ಅಂತೂ ಗಡಗುಡುತ್ತೆ ಇಲ್ಲಿ. ನಾವ್ ಇವತ್ತೊಂದಿನ ಸ್ವಲ್ಪ ಚಳಿ ಎಕ್ಸ್ಪೀರಿಯನ್ಸ್ ಮಾಡೋಣ, ಮಜಾ ಆಗುತ್ತೆ ಚಳಿಲಿ ಅಂತ ಜಾಕೆಟ್ ಹಾಕೊಂಡು ಹೋಗಿಲ್ಲ.
ಎರಡು ಮೂರು
ಆರುಷಿಗೆ ಚಳಿ ಆಗ್ತದೆ, ಅಪ್ಪಂದು ಹಾಕೊಂಡಿದ್ದಾಳೆ.
ನಾವು ಉಳಿದಿರುವಂಥ ಹೋಟೆಲಲ್ಲಿ ನೀರಿರ್ಬೋದು ಕುಡಿಯೋದಕ್ಕೆ, ಹಾಗೆ ವಾಷಿಂಗ್ ಮಷೀನು, ಓವನ್ ಎಲ್ಲ ನೋಡಿ ಇಲ್ಲೇ ಇಟ್ಟಿದ್ದಾರೆ. ಆ ಫ್ಲೋರಲ್ಲಿ ಬೇಕಾಗೋದನ್ನ ಇಲ್ಲಿಲ್ಲೇ ಇಟ್ಟಿದ್ದಾರೆ. ಬಟ್ಟೆ ಎಲ್ಲ ವಾಶ್ ಮಾಡ್ಕೋಬೇಕು ಅಂದರೆ ನಾವು ಆರಾಮಾಗಿ ಮಾಡ್ಕೋಬೋದು. ನೋಡಿ, ನೀರಿಗೆ ಐಸ್ ಬೇಕಂದರೆ ಇದರಲ್ಲಿರೋದು ಸಿಗತ್ತೆ. ಏನಾದರೂ ಬಿಸಿ ಮಾಡ್ಕೋಬೇಕು ಅಂದ್ರೂ ಮಾಡ್ಕೋಬೋದು. ಕುಡಿಯೋ ನೀರು ಬೇಕಂದರೆ ತೊಗೊಂಡೋಗ್ಬೋದು.
ಹಾಗೆ ನೋಡಿ, ಬಟ್ಟೆ ಎಲ್ಲ ಏನಾದರೂ ಮಷೀನಿಗೆ ಹಾಕ್ಕೋಬೇಕು ನಾವು ಅಂದರೆ ಅದಕ್ಕೂ ಇದೆ. ಎಲ್ಲನೂ ಇದೊಂದೇ ರೂಮಲ್ಲೇ ಇಟ್ಟಿದ್ದಾರೆ. ಎಲ್ಲ ರೀತಿ ವ್ಯವಸ್ಥೆ ಇತ್ತು ಮಾತ್ರ. ಹಾಗೆ ಈ ಹೋಟೆಲಿಗೆ ಯೂನಿವರ್ಸಲ್ ಸ್ಟುಡಿಯೋ ಕೂಡ ಹತ್ತಿರ ಆಗುತ್ತೆ, ರೈಲ್ವೆ ಸ್ಟೇಷನ್ ಕೂಡ ಹತ್ತಿರದಲ್ಲೇ ಇದೆ. ಎಲ್ಲದಕ್ಕೂ ಒಂಥರ ತುಂಬ ಚೆನ್ನಾಗಿದೆ ಈ ಹೋಟೆಲು. ನಾವು ಹೋಟೆಲ್ ಹುಡುಕ್ತಾ ಇದ್ವಿ, ಸರಿಯಾಗಿ ಗೊತ್ತಾಗಿರಲಿಲ್ಲ. ಆಮೇಲೆ ತಮ್ಮನಿಗೆ ಹೇಳಿದ್ವಿ, ಅವನು ಪಾಪ ಎಲ್ಲನೂ ಹುಡುಕ್ಕೊಟ್ಟ. ಹೋಟೆಲು ಮತ್ತು ಅಪಾರ್ಟ್ಮೆಂಟು ಅವನೇ ಹುಡುಕ್ಕೊಟ್ಟಿರೋದು ಶ್ರೀಲೋಲ. ನಾವು ಹುಡುಕಿದ್ವಿ, ಯಾಕೆಂದರೆ ಇವಾಗಂತೂ ತುಂಬ ಕಾಸ್ಟ್ಲಿ ಎಲ್ಲ. ಈ ಹೋಟೆಲ್ ಚೆನ್ನಾಗಿದೆ ಅಂತೇಳಿ ಅವನೇ ಹುಡುಕ್ಕೊಟ್ಟಿರೋದು ನಮಗೆ.
ನಾಳೆ ಹೊರಡೋದಕ್ಕೆ ಅಮ್ಮ ಇಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಬಟ್ಟೆ ಎಲ್ಲ ಒಂದ್ಸತಿ ಎಲ್ಲ ಓಪನ್ ಮಾಡಿಬಿಟ್ಟು ಮತ್ತೆ ಮಡಿಸ್ತಾ ಇದ್ದಾರೆ ಅಮ್ಮ.
ನಾಳೆ ಬೆಳಿಗ್ಗೆ ಬೇಗ ಬೇರೆ ಹೊರಡೋದು 5 ಗಂಟೆಗೆಲ್ಲ. ಅದಕ್ಕೆ ಎಲ್ಲ ಒಂದು ರೌಂಡ್ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಏನು ಬಿಟ್ಟು ಏನು ತಗೊಂಡ್ವಿ ಅಂತ ನೋಡ್ಬೋದು ಹೊರಡುವಾಗ. ನೋಡಿ, ಸುಮಾರಷ್ಟು ಟಾಯ್ಸ್ ಎಲ್ಲ ತಗೊಂಡಿದ್ದಾರೆ. ಇದು ಖುಷಿ ಅರಶಿ ತಗೊಂಡಿದ್ದು ಡಾಲು. ನೀ ತಗೊಳ್ಳೋದು ಯಾವುದು?
ಒಂದು ಇನ್ನೊಂದು ಬ್ಯಾಗಲ್ಲಿತ್ತು.
ಅದೇ ಕವರಲ್ಲಿತ್ತು, ಅದೇ ಕವರಲ್ಲಿ ನೀ ತಗೊಂಡು.
ಇವಾಗ ಅಮ್ಮಂಗೆ ನಾವು ಕೂಡ ಹೆಲ್ಪ್ ಮಾಡೋಕ್ಕೆ ಜಾಯಿನ್ ಮಾಡಬೇಕು. ಸೊ
ನಿನ್ನೆ ಯೂನಿವರ್ಸಲ್ ಸ್ಟುಡಿಯೋದಿಂದ ತಗೊಂಡು ಬಂದಿದ್ದು.
ಈ ಮಿನಿಯನ್ಸ್ ಬ್ಯಾಗ್ ತೊಗೊಂಡು, ನಮಗೆ ಮಿನಿಯನ್ಸ್ ತುಂಬ ಇಷ್ಟ. ಸೊ ಅದರ ಥೀಮ್ ಈ ಬ್ಯಾಗ್ ತುಂಬ ಇಷ್ಟ ಆಯಿತು ಅಂತ ತಗೊಂಡ್ವಿ.
ನಾನು ಬೇಡ ಅಂತ ಹೇಳ್ತಾ ಇದ್ದೆ, ಸುಮ್ಮನೆ ಯಾಕೆ ಎಷ್ಟೊಂದು ತೊಗೊಂಡು ಹೋಗೋದು ಅಂತೇಳಿ. ಆಮೇಲೆ ಅವರ ಅಪ್ಪ ಕೊಡ್ಸಿದ್ರು, ತಗೊಳ್ಳಿ ಪಾಪ ಅಂತೇಳಿ.